ಸಂಗೀತ ಅವರ ಮನೆಗೆ ಬಂದಿದ್ದಾರೆ Drone prathap. ಇತ್ತೀಚೆಗಷ್ಟೇ ಸಂಗೀತ ಅವರ ಸಿನಿಮಾ ರಿಲೀಸ್ ಆಗಿತ್ತು ಮಾರಿಗೋಲ್ಡ್ ಅಂತ ಪ್ರತಿಯೊಬ್ಬರು ಸಹ ನೋಡಿರ್ತಾರೆ. ಸಿನಿಮಾ ಕೂಡ ತಕ್ಕ ಮಟ್ಟಿಗೆ ಓಡಿದೆ. ದಿಗಂತ್ ಅಭಿನಯದ ಒಂದು ಮಾರಿಗೋಲ್ಡ್ ಸಿನಿಮಾದಲ್ಲಿ ಸಂಗೀತ ಅವರು ಕೂಡ ಒಂದು ಪ್ರಮುಖ ಪಾತ್ರ ಹೀರೋಯಿನ್ ಆಗಿ ಕೂಡ ನಡೆಸಿರ್ತಾರೆ. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಸಿಕ್ತು. ಒಂದು ಸೆಲೆಬ್ರಿಟಿ ಪ್ರೀಮಿಯರ್ ಶೋಗೆ Drone prathap ಕೂಡ ಹೋಗಿರ್ತಾರೆ, ಅದನ್ನು ಕೂಡ ನೋಡಿರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಕೂಡ ಆಗಿತ್ತು. Drone prathap ಅಂದ್ರೆ ಸಂಗೀತ ಅವರಿಗೆ ತುಂಬಾನೇ ಇಷ್ಟ. ಅವರು ಕಾಲ್ ಮಾಡಿ ಕರೀತಾರೆ ಸೆಲೆಬ್ರಿಟಿ ಪ್ರೀಮಿಯರ್ ಶೋಗೆ ಬಾ ಅಂತ. ಅದೇ ರೀತಿ ಬಂದು ಸಿನಿಮಾ ನೋಡ್ತಾರೆ. ಫಸ್ಟ್ ಟೈಮ್ ಅಂತ ಈ ತರ ಒಂದು ಸೆಲೆಬ್ರಿಟೀಸ್ಗಳ ಜೊತೆ ಕೂತು ಒಂದು ಸಿನಿಮಾನ ನೋಡಿದ್ದು ರಿಲೀಸ್ಗೂ ಮುಂಚೆನೆ ತುಂಬಾ ಇಷ್ಟಪಟ್ಟಿದ್ದಾರೆ. ಜೊತೆಗೆ ಸಿನಿಮಾ ಕೂಡ ತಕ್ಕ ಮಟ್ಟಿಗೆ ಓಡಿತ್ತು. ಜೊತೆಗೆ ಈಗ ಒಂದು ಸಂಗೀತ ಅವರ ಸಂಗೀತ ದೀದಿ ಮನೆಗೆ ಬಂದಿದ್ದಾರೆ Drone prathap. ಯಾಕೆಂದ್ರೆ ಉತ್ತಮವಾದಂಥ ಒಡನಾಟ, ಅಕ್ಕ ಮತ್ತು ತಮ್ಮ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ, ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯೊಳಗಡೆ ಎಷ್ಟು ಕ್ಲೋಸ್ ಆಗಿರೋ ಅದೇ ರೀತಿ ಹೊರಗಡೆನೂ ಕೂಡ ಅದೇ ರೀತಿಯ ಒಂದು ಕ್ಲೋಸ್ನೆಸ್ ಬಾಂಡಿಂಗ್ ಅವರ ಹತ್ರ ಇದೆ. ಹೀಗಾಗಿ ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡ್ತಾರೆ. ಈಗಲೂ ಕೂಡ ಅದೇ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇತ್ತು. ಅಕ್ಕ ತಮ್ಮನನ್ನ ಒಟ್ಟಿಗೆ ನೋಡಿ ಮತ್ತೊಮ್ಮೆ ಖುಷಿ ಪಟ್ಟಿದ್ದಾರೆ. ಮನೆಗೆ ಹೋದಂಥ Drone prathap ಅವರು ಸಂಯಮನ ಕಳೆದಿದ್ದಾರೆ, ಊಟವನ್ನು ಕೂಡ ಸವಿದಿದ್ದಾರೆ. ಅದ್ಭುತವಾದಂಥ ಹುಡುಗ Drone prathap. ಪ್ರತಾಪ್ಗೆ ತುಂಬಾ ಜನ ಸಪೋರ್ಟ್ ಮಾಡ್ತಾ ಇದ್ದು ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಅಂತ ಕೂಡ ವಿಶ್ ಮಾಡ್ತಾರೆ. ನೀವು ಕೂಡ ಅವರಿಗೆ ತಪ್ಪದೆ ವಿಶ್ ಮಾಡಿ. ಮುಂದಿನ ದಿನಗಳಲ್ಲಿ ಅದ್ಭುತ ಗುಡ್ ನ್ಯೂಸ್ ಅನ್ನ ಕೊಡ್ಲಿ, ಬೇರೆ ಏನೋ ಮತ್ತೊಮ್ಮೆ ಟಿವಿಲಿ ಕಾಣಿಸ್ಕೊಳ್ಳಿ ಅಂತ Prathap ಅವ್ರನ್ನ ಅಂದ್ರೆ ಅಭಿಮಾನಿಗಳು ಸಹ ಬಯಸುತ್ತಿದ್ದಾರೆ. ನೋಡೋಣ, ನಿಜಕ್ಕೂ ಮತ್ತೊಮ್ಮೆ ಟಿವಿಲಿ ಕಾಣಿಸ್ಕೊಳ್ತಾರೆ. ನಿಮ್ಗೆ ಅನಿಸುತ್ತೆ ಟಿವಿಲಿ ಕಾಣಿಸ್ಕೋಬೇಕಾ ಏನು ಅಂತ ತಪ್ಪದೆ ಕಮೆಂಟ್ ಮಾಡೋದು.